ಯಾರು ಇವರು ನಮ್ಮ ಬಾಗ್ಲಲ್ಲಿ ಹಿಂಗೆ ಬಂದು ಕುಂತಾರ? ಅದು ಅತಗೊಂತ ಏನಾಗೈತಿ ಇವರಿಗೆ? ಏನು ಮಾಡ್ಬೇಕಂತ ಅನ್ಕೊಂಡಾರ ಇವ್ರು ಹಿಂಗೆ ಅಳ್ಕೊಂತ ಕುಂತಾರಲ್ಲ? Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಹೆಂಗೆ ಬರತ್ರಿ? ಚಲೋ ಬರತೈತೇನ್ರಿ? ಮತ್ತು ಹಂಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ ಅಂತ ಹೇಳ್ತಾ, ನಾನೇನಾದ್ರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತ್ರಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಆ ವಿಡಿಯೋ ನಿಮ್ಗೆ ಇಷ್ಟ ಆಗತೈತಿ ಅಂತ ಅನ್ಕೊಂಡಿನಿ. ಇನ್ನೂ ಸಕ್ಕತ್ತಾಗಿ ಬರ್ತೈತ್ರಿ ವಿಡಿಯೋ. ಹಳ್ಳಿ ರೈತನ ಬಡ ಜೀವನದ ಕತೆ ನೀವು ನೋಡಕತ್ರ ಫುಲ್ ಇಂಟ್ರೆಸ್ಟಿಂಗ್ ಆಗೇ ನೋಡ್ತೀರಿ. ಅದನ್ನ ಬಿಟ್ಟು ಬೇರೆ ಯಾವುದು ನೋಡ್ಬೇಕಂತನ ಅನ್ಸಂಗಿಲ್ಲ ನಿಮಗೆ, ಅಷ್ಟು ಚಂದ ಬರ್ತೈತಿ. ಯಾರು ಮಿಸ್ ಮಾಡ್ದೆ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಮಾಡ್ಕೊಂಡಿಲ್ವೋ ಪ್ಲೀಸ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಹೇಳ್ರಿ ಅಂತ ಹೇಳ್ತಾ, ತಾಯಿ ಇಲ್ಲದ ತವರೂರು ಕೂಡ ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲ್ ಬರತೈತಿ, ಪ್ಲೀಸ್ ಅದನ್ನ ಮಿಸ್ ಮಾಡ್ದೆ ನೋಡ್ರಿ. ಅದು ತುಂಬ ಚೆನ್ನಾಗೈತಿ ಎಪಿಸೋಡ, ಭಾಳ ಇಂಟ್ರೆಸ್ಟಿಂಗ್ ಆಗೈತಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವಾಗ ಯಾರು ನೀವು ಇಲ್ಲಿ ಹಿಂಗೆ ನಮ್ಮ ಬಾಗಲ ಕುತ್ಕೊಂಡು ಅಳಾಕತ್ತಾರಲ್ಲ, ಏನಾಗೈತಿ ನಿಮಗ? ಅಲ್ಲ ನೀವು ಹಿಂಗೆ ಮಂದಿ ಬಾಗಲ ಕುಂತ ಹತ್ರ ಹೆಂಗಿರ್ತೈತಿ? ನಮ್ಮ ಮನೆಗೆ ಏನು ಕೆಟ್ಟದಾಗಂಗಿಲ್ಲೇನು? ಅಲ್ಲ ನಿಮ್ಗೆ ಏನಾಗೈತೆ ಅಂತ ಇಲ್ಲಿ ಬಂದು ಕುತ್ಕೊಂಡು ಅಳಾಕತ್ತೀರಿ? ಯಾರು ನೀವು ಅಷ್ಟಕ್ಕೂ? ನಿತ್ಯ, ಯಾವ ನಿತ್ಯ ಬಾ ಇಲ್ಲೇ. ಹಾ ಅತ್ತೆಮ್ಮ ಬನ್ನಿ, ಇಲ್ಲಿ ಯಾರೋ ಬಾಗಲ ಕುತ್ಕೊಂಡು ಅಳಾಕತ್ತಿದ್ರು, ಅದಕ್ಕೆ ಕೇಳಾಕತ್ತೀನಿ ಅತ್ತೆಮ್ಮ. ಎರಡು ನಿಮಿಷ ಬನ್ನಿ. ನಿಮ್ನರಿ ನಾನು ಕೇಳ್ತಾ ಇರೋದು, ಹಿಂಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ್ರೆ ಹಿಂಗೆ ಅಳಾಕತ್ರ ಏನಾತು? ಯಾರು ನೀವು? ನಮ್ಮ ನಿಂತಿಗೆ ಯಾಕೆ ಕುಂತೀರಿ? ಅದು ಕಾರಣಾರ ಬೇಕಲ್ಲ, ಯಾರಂತ ಹೇಳ್ರಿ. ಅದು ಅಕ್ಕಾರ, ನಾನು ಅದು ರಮೇಶ್ ಅಂತ ಇದ್ನಲ್ಲ, ನಿಮ್ಮ ಮನೆಗೆ ಕೆಲಸ ಮಾಡಕ್ಕೆ ಬರ್ತಿದ್ನಲ್ಲ, ಅವನ ಹೆಂಡ್ತೀರಿ ನಾನು. ಅವನ ಜೈಲಿಗೆ ಹಾಕ್ಸ್ಯಾರಲ್ಲ, ಬಿಡಿಸ್ರಿ ಅಂತೇಳಿ ಇಲ್ಲಿ ಬಂದ ಕುಂತೇನ. ನಿಮ್ಮ ಅತ್ತಿರು ಮಾತು ಕೇಳತ್ತಿಲ್ಲ, ನಿಮ್ಮ ಮಾಮನೂ ಮಾತು ಕೇಳತ್ತಿಲ್ಲ. ನಾನು ಏನು ಮಾಡಲಿ ಹೇಳ್ರಿ? ನನಗೆ ಅವ್ರನ್ನ ಬಿಟ್ಟರೆ ಯಾರೂ ಇಲ್ಲ. ಅವ್ರನ್ನ ಬಿಡಿಸೋವರೆಗೂ ನಾನಂತೂ ಇಲ್ಲಿಂದ ಎದ್ದು ಹೋಗಂಗಿಲ್ಲ ಅಂದರೆ ಎದ್ದು ಹೋಗಂಗಿಲ್ಲ. ಅಲ್ಲ ನನ್ನ ಮಗು ಎಷ್ಟು ಅಳಾಕತ್ತೋ ಎಷ್ಟು ನರಳಾತತ್ತೋ ಗೊತ್ತಿಲ್ಲ, ಅದರ ಶಾಪ ನಿಮಗೆ ತಡ್ತತನ? ತಡ್ತ ಇರಂಗೇ ಇಲ್ಲ. ಅಲ್ಲಕ್ಕ ಶಾಪ ಗೀಪ ಅಂತಿದ್ದಿ, ನಿನಗೆ ಬುದ್ಧಿ ಇಲ್ಲ? ಹಾಂ, ಬುದ್ಧಿ ಇಲ್ಲ ನಿನಗೆ? ಬುದ್ಧಿ ನನಗಿರೋದ್ಕನ ನಾನು ಇಲ್ಲಿ ಕಾಕೊಂತ ಕುಂತಿರೋದು. ಇಲ್ಲ ಅಂದಿದ್ರೆ ನಾನು ಏಕೆ ಇಲ್ಲಿ ಕುಂದಿರ್ತಿದ್ನಿ? ನನ್ನ ಗಂಡ ಒಬ್ಬ ತಪ್ಪು ಮಾಡ್ಯಾನೇನು ಅವನ್ನ ಒಳಗೆ ಹಾಕಕ? ಅಯ್ಯೋ ಶಿವಣ, ಹಿಂಗೆಲ್ಲ ಕೇಳುವಷ್ಟೇ ನೀವು ಮುಂದುವರೆದು ಬಿಟ್ಟರೇನ? ಹೌದ್ರಿ, ನಿಮ್ಮ ಗಂಡನ ತಪ್ಪು ಮಾಡಿರೋದು. ನಿಮ್ಮ ಗಂಡ ನಮ್ಮ ಅಕ್ಕಗಷ್ಟ ಮೋಸ ಮಾಡ್ದಲ್ಲ, ನನಗೆ ಸದ್ಯಕ್ಕೆ ನಂಬಿಸಿ ಮೋಸ ಮಾಡಕ್ ನಿಂತಿದ್ದ. ಅದೆಲ್ಲ ಗೊತ್ತಾಗ್ಲಿಲ್ಲ ಅಂದಿದ್ರ ಇವತ್ತ ನಾವು ಬೀದಿ ಬೀಳ್ಬೇಕಾಕಿತ್ತು. ನಮ್ಮ ಮನೆ ಮಾನ ಮರ್ಯಾದೆಲ್ಲ ರೋಡಿಗೆ ಎಲ್ಲರೂ ಹರಾಜು ಹಾಕ್ಬಿಡ್ತಿದ್ರು. ನಿಮ್ಗೇನು ಗೊತ್ತು? ಮತ್ತು ನಮ್ಗೆ ನಮ್ಮ ಮನೆ ಬಗ್ಗೆನೇ ಇಷ್ಟೆಲ್ಲ ಮಾತಾಡ್ತಾರಂದ್ರೆ ನಿಮ್ಮ ಗಂಡನ ನಾವ್ಯಾಕೆ ಬಿಡ್ಸೋನು? ಮೊದಲು ಇಲ್ಲಿಂದ ಹೊಟ್ಟೋಗ್ರಿ ನೀವು ಅಷ್ಟೇ ನೋಡ್ರಿ. ಇನ್ನೊಂದ್ಸರಿ ಇಲ್ಲಿಂದ ಕುಂತಿದ್ದ ನೋಡಿ ಅಂದ್ರೆ ಸರಿ ಇರಂಗಿಲ್ಲ, ಗ್ರಾಚನ ಬಿಡಿಸ್ಬೇಕಾಕತ್, ನಿಮ್ಮದು ಒಳಗೆ ಹಾಕ್ಸ್ಬೇಕಾಕತ್ ನೋಡ್ರಿ. ನ್ಯಾಯ ಕೊಡಿಸಿ ಅಂತ ಬಂದ್ರೆ ನನ್ನ ನನ್ನ ಜೈಲಿಗೆ ಹಾಕ್ಸ್ತೇನೆ ಅಂತ ಹೇಳ್ತೀರಿ. ಅಲ್ರಿ, ನನ್ನ ಗಂಡ ಮಾಡಿರೋದು ತಪ್ಪೈತಿ, ಕಾಲಿಗೆ ಬಿದ್ದು ಬೀಳ್ಕೊಳಕತ್ತೇನ, ಆದರೂ ಯಾರ ಮನಸ್ಸು ಕರಗ್ಬಲ್ತೇನ. ಅಕ್ಕಾರ, ನಾನು ಒಂದ ಒಂದು ಮಾತು ಕೇಳ್ತೇನೆ, ನಿಮ್ಮ ಗಂಡನು ಹಿಂಗೆ ಮಾಡಿ ಅವರು ತಪ್ಪು ಮಾಡಿ ಅವರು ಕ್ಷಮೆ ಕೇಳಿ ನಿಮ್ಮ ಕಾಲು ಬಿದ್ದು ಕ್ಷಮೆ ಕೇಳಿದ್ರೆ ನೀವು ಕ್ಷಮಿಸಿದ್ರು ಇಲ್ರು? ಕ್ಷಮಿಸಿದ್ರೆ ಏನಿಲ್ಲ ಹೇಳ್ರಿ. ಆದರೆ ನನ್ನ ಗಂಡನ ನಾನು ಕ್ಷಮಿಸಿದ್ದೇನೆ, ಯಾಕಂದ್ರೆ ನನಗೆ ಅವ್ರನ್ನ ಬಿಟ್ಟರೆ ಯಾರೂ ಇಲ್ಲ. ನನಗವ್ರು ಬೇಕು, ನನಗವ್ರು ಬೇಕು ಅಷ್ಟೇ ರೀ. ಹೆಂಗಾದ್ರೂ ಮಾಡಿ ಅವ್ರನ್ನ ಬಿಡಿಸ್ರಿ ಅಕ್ಕಾರ, ನಿಮ್ಮ ಕಾಲು ಬೀಳಕ್ಕೂ ನಾನು ರೆಡಿ ಅದನ್ನು.
ನೀವು ಆಗಲೇ ಮಾತಾಡಿದ ಕೇಳಿ ನನಗೆ ಒಮ್ಗಿಲಿ ಸಿಟ್ಟು ಬಂತು. ಆದ್ರೆ ಇವಾಗ ನೋಡ್ರಿ ನನ್ನ ಕಾಲು ಬೀಳ್ತಂತೀರಿ. ಅಲ್ಲ, ನೀವು ಕಾಲು ಬೀಳೋದ್ರಿಂದ ನಿಮ್ಮ ನಿಮ್ಮ ಗಂಡ ಮಾಡಿರೋ ತಪ್ಪೆಲ್ಲ ಹೋಗ್ಬಿಡ್ತತೇನ? ಮತ್ತೇನು ಮಾಡ್ಲಿ ಅಕ್ಕಾರ, ನನ್ನ ಗಂಡ ಮಾಡಿದ್ದು ತಪ್ಪೈತಿ, ಮತ್ತು ನಾನು ಏನು ಮಾಡಲಿ ಹೇಳ್ರಿ ನೀವು. ನೋಡ್ರಿ, ನಿಮ್ಮ ಜೀವನ ಚಲೋ ಆಗ್ತತಿ, ಬಂಗಾರದಂಗೆ ಆಗ್ತತಿ. ನೀವು ಅವ್ರನ್ನ ಬಿಟ್ಟ ಚಂದಾಗ ಜೀವನ ಮಾಡ್ರಿ. ಯಾಕ್ರಿ ಅಂಥವ್ರನ್ನ ನೀವು ಮದುವೆ ಆದ್ರಿ? ನಿಮ್ಗೆ ನಿಮ್ಮ ಮನ್ಯಾಗ ನೋಡಿ ಮಾಡಿ ಮದ್ವೆ ಮಾಡ್ಲಿಲ್ಲೇನ್ರಿ? ನೀವು ಯಾಕೆ ಅವ್ರನ್ನ ಮದುವೆ ಆದ್ರಿ? ನೀವು ಯಾಕ ಸೋಮನನ್ ಮದುವೆ ಆದ್ರಿ? ರಾಜಿ ಅಕ್ಕ ಮದುವೆ ಆಗಿದ್ರ ಅಂತ ಗೊತ್ತಿದ್ದು ನೀವು ಯಾಕೆ ಸೋಮನನ್ ಮದುವೆ ಆದ್ರಿ? ಗೊತ್ತಿದ್ದು ಗೊತ್ತಿದ್ದು ಮಾಡೋದು ತಪ್ಪಲ್ಲೇನ್ರಿ? ನನಗೆ ಗೊತ್ತಿಲ್ಲ ಆಗಿರ್ಬೋದು, ನೀವು ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ರಲ್ಲ, ನೀವು ಮಾಡಿರೋ ತಪ್ಪಲ್ಲನ್ರಿ? ಅದು ಅದು ನೀವು ಈ ರೀತಿಯೆಲ್ಲ ಅನ್ನೋದಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾನು ಅವ್ರನ್ನ ಬಿಟ್ಟು ಹೋಗಬೇಕು ಅಂತ ಅನ್ಕೊಂಡೇನಿ. ಯಾಕಂದ್ರೆ ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ನಾನು ಅವ್ರನ್ನ ಬಿಟ್ಟು ಹೋಗಬೇಕು ಅಂತ ಅನ್ಕೊಂಡೇನಿ. ಆದರೆ ಹೇಳ್ರಿ, ಈಗ ಅಕ್ಕನ ಬಗ್ಗೆ ನನಗೆ ಗೊತ್ತಿತ್ತು, ಅವರು ಮಾಮನ ಜೊತೆ ಚೆನ್ನಾಗಿರ್ರಿ ಅನ್ನೋ ಕಾರಣಕ್ಕೆ ನಾನು ಸುಳ್ಳು ನಾಟಕ ಮಾಡಿ ಅವರಿಬ್ಬರನ್ನು ಒಂದು ಮಾಡೀನಿ. ಆದರೆ ನೀವು ಅವ್ರು ಹಂಗದಾರ ಅಂತ ಗೊತ್ತಿದ್ರೆ ನೀವು ಯಾಕೆ ಮದುವೆ ಆದ್ರಿ? ನಿಮ್ಗೆ ಗೊತ್ತೇ ಇರಲಿಲ್ಲ ಏನು ಅವ್ರ ಮದುವೆ ಆಗೋಕಿನ ಮುಂಚೆ? ಅದನ್ನು ಹೇಳ್ರಿ ಫಸ್ಟ್. ಅವ್ರು ಹಂಗದಾರ ಅಂತ ಗೊತ್ತಿದ್ದಿದ್ರೆ ನಾನು ಯಾಕೆ ಇವರನ್ನ ಮದುವೆ ಆಗ್ತಿದ್ನಿ? ಅವ್ರು ಹಂಗದಾರ ಅಂತ ಗೊತ್ತಿರಲಿಲ್ಲ. ನನ್ನ ಮದುವೆ ಆದ್ಮೇಲೆ ಭಾಳ ಚಂದ ನೋಡ್ಕೋತಿದ್ರು. ಆಮೇಲೆ ಏನಾಯ್ತು ಗೊತ್ತಿಲ್ಲ, ನನ್ನನ್ನು ಈ ರೀತಿ ಕಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಜೀವನನ ಹಾಳಾಗಿ ಹೋಗ್ಬಿಡ್ತು. ಕರೆದ್ರ ಬರೆದು ಬಿಟ್ಟೆ ಈಕೆ ಅಂತ ನಿಂತ್ಕೊಂಡು ಏನು ಪುರಾಣ ಬಿಗೆತ್ತಿದಿ? ನಡಿ ಒಳಗ. ಅದು ಅತ್ತೆಮ್ಮ, ಪಾಪರು ಎಷ್ಟು ಅಳಾಕತ್ತಾರು, ಅವಾಗಿಂದ ಇಲ್ಲೇ ಕುಂತಾರು, ಮನೆಗೂ ಹೋಗ್ವಾರು. ಅದಕ್ಕೆ ನೀವು ಯಾಕೆ ಇಲ್ಲೇ ಕುಂತಾರಿ, ಎದ್ದು ಮನೆಗಾದ್ರೂ ಹೋಗ್ರಿ ಅಂತ ಅವ್ರಿಗೆ ಒಂದು ಬುದ್ಧಿ ಮಾತು ಹೇಳತ್ತಿದ್ನಿ. ಯಾಕತ್ತೆಮ್ಮ, ಅವ್ರ ಗಂಡನ ಬಿಡಿಸ್ಬಿಡು ನೀನು, ಅವರು ಪಾಪ ಇಷ್ಟೆಲ್ಲ ಕೇಳ್ಕೊಳಕತ್ತಾರ, ನಮಗದನ್ನ ನೋಡಬಾರ್ದಲ್ಲ, ನಮಗೂ ನಾಳೆ ಅದ ಪಾಪ ಬಂದರೆ ಏನು ಮಾಡೋದು? ಅದಕ್ಕೆ ಬಿಡಿಸ್ಬಿಡು ನನ್ನ ಅತ್ತೆಮ್ಮ. ಅವ್ ಮಾಡಿದ್ದೆಲ್ಲ ತಪ್ಪು ನಾವು ಹೊಟ್ಟೆ ಹಾಕೊಂಡ ಬಿಡ್ಸಾಕ? ಅವ್ ಮಾಡಿದ್ದೇನೇನ ಏನು ಅನ್ಕೊಂಡ್ಬಿಟ್ಟಿದ್ದೀನಿ? ಮನೆ ಹಾಳು ಮಾಡಿದ ನಾವು ಕಳ್ಳತನ ಮಾಡಿದ್ರ ಬಿಡ್ಬೋದಾಗಿತ್ತು. ಆದ್ರೆ ಒಂದು ಮನೆ ಹಾಳು ಮಾಡಕ್ ನಿಂತಿದ್ದವ, ಸಂಸಾರ ಹಾಳು ಮಾಡಕ್ ನಿಂತಾನವ, ಸಂಸಾರ ಒಡ್ಯಾಕ್ ನಿಂತಿದ್ದವ. ಇದನ್ನ ಹೆಂಗ ಸಹಿಸ್ಕೊಳಕಾಕತಿ ನೀನೇ ಹೇಳ. ಹೌದ್ರಿ ಚಿಗವ, ಅವನು ಎಲ್ಲ ಮಾಡಕ್ ನಿಂತಿದ್ದ. ಆದ್ರೆ ಇವಾಗ ಅವಂಗ ಬುದ್ಧಿ ಬಂದತಿ. ನನ್ನ ಕಾಲು ಬಿದ್ದು ಒಳಕತ್ತಿದ್ದ, ನೋಡಕ ನನ್ನ ಕೈಯಿಂದ ಆಗ್ತಾ ಇರ್ಲಿಲ್ಲ. ಆದ್ರೆ ಅವ್ನು ತಪ್ಪು ಮಾಡಿ ನೀ ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು ಅಂತ ನೂರು ಸರಿ ಹೇಳಿದ. ಅದಕ್ಕೆ ನಾನು ಅವನ್ನ ಕ್ಷಮಿಸಾಕತ್ತೀನಿ. ನನ್ನ ಸಲುವಾಗಿ ಎಲ್ದರು ನನ್ನ ಮಗಳ ಸಲುವಾಗಿ ಅವನ್ನ ಕ್ಷಮಿಸಿ ನನ್ನ ಮನೆ ಕರ್ಕೊಂಡು ಹೋಗ್ಬೇಕು. ನನಗೆ ಹೆಂಗಾರ ಮಾಡಿ ಸಹಾಯ ಮಾಡ್ರಿ, ನಿಮ್ಮ ಕೈ ಮುಗಿತೇನೆ. ಅದು ಆಗದಿರೋ ಮಾತೈತಿ, ನೀನು ಇಲ್ಲಿಂದ ನಡೆದ್ಬಿಡು. ಅಲ್ಲ ಅತ್ತೆಮ್ಮ, ಅದು ನೋಡು ನಿತ್ಯ, ನೀನು ಬಾಯಿ ಮುಚ್ಕೊಂಡು ಒಳಗೆ ನಡೆದ್ರೆ ಸರಿ. ಇನ್ನೊಂದ್ಸರಿ ಹೊರಗೆ ಬಂದು ಜೊತೆ ಮಾತಾಡಿದ್ ನೋಡಿ ಅಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ ನೋಡು. ನಡಿ ಒಳಗೆ. ಅತ್ತೆಮ್ಮ, ಅದು ಎರಡು ಮಾತಾಡ್ದ ಒಳಗೆ ನಡಿತೀಯ ಏನಿಲ್ಲ? ಸಾರಿ ಅಕ್ಕ, ನಮ್ಮ ಅತ್ತೆಮ್ಮ ಬೈದಕ್ಕೆ ನನಗೆ ಇಲ್ಲಿಂದ್ರಾಗೂ ಆಗಬಾರ್ದು. ನಾನು ನಮ್ಮ ಅತ್ತೆಮ್ಮನ ಬಾಯಿ ಮಾತಿಗೆ ಭಾಳ ಮರ್ಯಾದೆ ಕೊಡ್ತೇನೆ. ಸಾರಿ ಅಕ್ಕ, ನನ್ನ ತಪ್ಪಾತು, ಕ್ಷಮಿಸ್ಬಿಡು. ಅಯ್ಯೋ ದೇವ್ರೆ, ನನ್ನ ಗಂಡನ ಕಾಪಾಡೋರು ಯಾರಪ್ಪ? ಯಾರಪ್ಪ ನನ್ನ ಗಂಡನ ಬಿಡಿಸೋರು? ರಾಜಿ ಅಕ್ಕ ನೋಡಿದ್ರೆ ಸಾಯತಾಳ ಅಂತ ಹೇಳಿರು. ಏನಾಗೈತಿ ಇವ್ರಿಗೆ? ಚೆನ್ನಾಗೇ ಇದ್ರಲ್ಲ ನನ್ನ ಮುಂದೆ, ಚೆನ್ನಾಗೇ ಒಳಗೆ ಹೋದ್ರು. ಅವ್ರು ನೋಡಿದ್ರೆ ಚೆನ್ನಾಗೇ ಇದ್ದಾರ, ನನ್ನ ಜೀವನನ ಹಾಳಾಗಿ ಹೊಂಟತಿ. ಅಯ್ಯೋ ದೇವ್ರೇ. ಸೋಮಣ್ಣ, ಸೋಮಣ್ಣ, ನಿನ್ನ ಕಾಲು ಬೀಳ್ತಾನೆ ಸೋಮಣ್ಣ, ನನ್ನ ಗಂಡನ ಬಿಡಿಸು.
ನೋಡಿದ್ರ ಅಯ್ಯೋ ಪಾಪ ಅಂತ ಅನ್ಸಾತಿ. ನೋಡಾಕ ನನ್ನ ತಂಗಿ ಹಂಗದಾಳ, ಆ ಕೇಳೋದನ್ನ ನೋಡಕ್ಕಾಗವತ್ತು. ಅವಾಗಿಂದ ಇಲ್ಲೇ ಕುಂತಾಳ. ಅದ ನನ್ನ ಹೆಂಡತಿ ಮಾಡಿರೋ ಒಂದು ತಪ್ಪಿಗೆ ಈಕಿ ಶಿಕ್ಷೆ ಅನುಭವಿಸತಾಳ. ಆಕಿ ಗಂಡ ನನ್ನ ಹೆಂಡತಿ ಕೂಡಿ ಮಾಡಿರೋದು ಇದನ್ನ. ಈಗ ನನ್ನ ಹೆಂಡತಿನೂ ಕ್ಷಮಿಸಿದನ, ಆಕೆಗೆ ಗಂಡನ ಕ್ಷಮಿಸ್ತಾನ ಆತಾಳ. ನಾನು ಬಿಟ್ಟು ಬಿಡುದ ಚಲೋ ಅನ್ಸಾತಿ. ಏನು ಮಾಡಲಿ ದೇವ್ರಿ, ಒಂದು ತಿಳಿವಲ್ತಲ್ಲ.
ಸೋಮಣ್ಣ, ನಿನ್ನ ಕಾಲಿಗೆ ಬೀಳ್ತಾನೆ ಸೋಮಣ್ಣ, ನನ್ನ ಗಂಡನ ಕ್ಷಮಿಸಿ ಅವನ ಬಿಡಿಸಣ್ಣ. ಅಣ್ಣ ಸೋಮಣ್ಣ, ನಿನ್ನ ಕಾಲಿಗೆ ಬೀಳ್ತಾನೆ, ನಿನ್ನ ತಂಗಿ ಅನ್ಕೊಂಡ ನಿನ್ನ ತಂಗಿ ಅನ್ಕೊಂಡು ನಿನ್ನ ತಂಗಿಗೂ ಹಿಂಗಾಗಿದ್ರೆ ನೀನು ಸುಮ್ಮನೆ ಇರ್ತಿದ್ದೆ ನನ್ನ. ಹೇಳಣ್ಣ ಸೋಮಣ್ಣ, ಹೇಳು.
ಬಿಡಮ್ಮ ಗೀತಾ, ಕಾಲ್ ಬಿಡಮ್ಮ. ಗೀತಾ ಕಾಲ್ ಬಿಡು, ಬಿಡಮ್ಮ.
ನನ್ನ ಗಂಡನ ನೀವು ಬಿಡಿಸ್ತೀನಿ ಅನ್ನೋವರೆಗೂ ನಾನು ನಿಮ್ಮ ಕಾಲು ಬಿಡಂಗಿಲ್ಲ ಅಣ್ಣ. ನನಗೂ ಸಾಕಾಗಿ ಹೋಗೈತಿ, ಜೀವನನ ಬೇಡ ಅಂತ ಅನಿಸ್ಬಿಟ್ಟೈತಿ. ಆದ್ರೆ ನಾನು ಬದುಕಿರೋದು ನನ್ನ ಮಗಳ ಸಲುವಾಗಿ. ನನ್ನ ಮಗಳಿಗೆ ಆದ್ರೂ ನನ್ನ ತಂದೆ ಅನ್ನೋ ಬೇಕಲ್ಲ ಅಣ್ಣ. ನಿಮ್ಮ ತಂಗಿಗೆ ಹಿಂಗಾಗಿದ್ರೆ ನೀನು ಕ್ಷಮಿಸಿ ಅವ್ರನ್ನ ಬಿಡಿಸಿ ಒಂದು ಮಾಡ್ತಿರ್ಕಿಲ್ಲ ನಾನು. ನಿಮ್ಮ ತಂಗಿ ಅನ್ಕೊಂಡು ನನ್ನ ಗಂಡನ ಬಿಡಿಸು ಅಣ್ಣ, ಬಿಡಿಸು ಅಣ್ಣ.
ಆತ್ವಾ ಆತು, ನೀನು ಹೇಳು ಮೊದಲ ಮ್ಯಾಲೆ ಹೇಳು.
ನಿಮ್ಮಿಂದ ಭಾಳ ಉಪಕಾರ ಆತು ಅಣ್ಣ. ನನ್ನ ಗಂಡನ ಬಿಡಿಸ್ರಿ, ನನಗಷ್ಟೇ ಸಾಕು. ಅದು ಬಿಟ್ರೆ ಬೇರೆ ಏನು ಬೇಡ ನನಗೆ. ನನ್ನ ಜೀವನದಾಗ ನಾನು, ನನ್ನ ಗಂಡ, ನನ್ನ ಮಗಳು ಈ ಊರನ್ನ ಬಿಟ್ಟು ಹೋಗ್ಬಿಡ್ತು ಅಣ್ಣ, ಈ ಊರೇ ಬಿಟ್ಟು ಹೋಗ್ಬಿಡ್ತು. ನನ್ನ ಗಂಡ ಹೇಳ್ಯಾನ, ಈ ಊರು ಬಿಟ್ಟ ನಾವು ಬೇರೆ ಊರಿಗೆ ಹೋಗಿ ಅಲ್ಲಿ ಜೀವನ ಮಾಡೋಣ, ಇಲ್ಲಿದ್ರ ಇದ ನೆನಪು ಬರ್ತೈತಿ ಅಂತ ಅಂದ. ಹ್ಞೂ ಆಯ್ತು ರೀ, ನಾನು ನಿಮ್ಮನ್ನ ಬಿಡಿಸ್ತಾನು. ಸೋಮು ನನ್ನ ಕರ್ಕೊಂಬಂದ ನಾನು ನಿಮ್ಮನ್ನ ಬಿಡಿಸ್ತಾನೆ ಅಂತ ಹೇಳೋರಿಗೆ ಮಾತು ಕೊಟ್ಟು ಬಂದ ನನ್ನ. ನೀವು ಏನಾರ ಬರ್ದ ಹೋದ್ರೆ ನಾವು ಕೆರಿನ ಬಾವಿನ ನೋಡ್ಕೋಬೇಕಾಗ್ತತಿ ನಾನು ನನ್ನ ಮಗಳ.
ಅಯ್ಯವ್ವ, ಆ ರೀತಿ ಎಲ್ಲ ಯಾಕೆ ಮಾತಾಡ್ತಿದ್ದೀ ನನ್ನ ತಂಗಿ ಅಂತ ಅನ್ಕೋತಾನ. ನಡಿ, ನಿನ್ನ ಜೀವನನೂ ಚೆನ್ನಾಗಿರ್ಬೇಕು, ಅದಕ್ಕೆ ನಿನ್ನ ಗಂಡನ ನಾನು ಬಿಡಿಸ್ತಾನ. ಆದ್ರೆ ನೀವು ಈ ಊರು ಬಿಟ್ಟು ಹೋಗ್ಕನಂತ ಹೇಳಿರಿ.
ಅಯ್ಯೋ ಅಣ್ಣ, ನಿಮ್ಮಿಂದ ತುಂಬ ಉಪಕಾರ ಐತಣ್ಣ. ನಾವು ಈ ಊರನ್ನ ಬಿಟ್ಟು ಹೋಗ್ಕವನ್ನ ಕರಣ ಹೋಗ್ತೀವಿ. ನನ್ನ ಗಂಡ ಹೇಳ್ಯಾನ ಈ ಊರು ಬಿಟ್ಟ ಬೇರೆ ಊರಿಗೆ ಹೋಗೋಣ ಅಂತೇಳಿ. ನಾನೇ ಕರ್ಕೊಂಡು ಹೋಗೋಣ, ನಿಮ್ಗೆ ಮಾತು ಕೊಡ್ತಾನೆ. ನಾವು ಈ ಊರ್ನ್ಯಾಗ ಇರಂಗಿಲ್ಲ, ನಾವು ಈ ಊರು ಬಿಟ್ಟ ಬೇರೆ ಎಲ್ಲರ ಹೋಗಿ ಉಳಿತಾವ್. ನನ್ನ ಗಂಡನ ಬಿಡಿಸ್ಕೊಡ್ರಿ ಅಷ್ಟೇ ಸಾಕಣ್ಣ.
ನೀನು ಏನ್ ಮಾಡ್ತಿದಿ? ಅಕ್ಕಿ ಮಾತು ಕೇಳಿ ಅಕ್ಕಿ ಗಂಡನ್ ಬಿಡ್ಸಾಕ್ ಹೊಂಟೇನ? ನಮ್ಮನಿ ಮಾನ ಮರ್ಯಾದೆ ತೆಗಿಬೇಕಂತ ಅನ್ಕೊಂಡೇನ್ ನೀನು?
ಇಲ್ವೇ ಯವ್ವ, ಪಾಪ ಹುಡುಗಿ ಭಾಳ ಕೇಳ್ಕೊಳತತಿ. ನಮ್ಮ ತಂಗಿಗಾಗಿದ್ರ ನಾವು ಸುಮ್ಮನೆ ಇರ್ತಿದ್ವೇನ? ಹೋಗ್ವಳ್ತ ಬಿಡ್ಬೆ, ಬಿಡಿಸ್ಬಿಡುನು. ಅವರು ಈ ಊರು ಬಿಟ್ಟು ಹೋಗಕನ್ನತ್ತಾರ. ಅವರು ಎಲ್ಲಾರ ಹೋಗಿ ಜೀವನ ಮಾಡೋರು ಯಾಕಂತ? ನಮ್ಮಿಂದ ಅವ್ರ ಜೀವನ ಯಾಕೆ ಹಾಳಾಗೋದು? ಬೇಡ, ಬಿಡಿಸ್ಬಿಡುನು.
ನೀ ಹೇಳೋದಕ್ಕೆಲ್ಲ ಹ್ಞೂ ಅನ್ಕೋತ ಕುಂದ್ರಕ್ ಆಗಂಗಿಲ್ಲ ಇಲ್ಲಿ. ಮಾಡೋದು ತಪ್ಪು ಮಾಡ್ಯಾನ, ನಮ್ಮನಿ ಮಾನ ಮರ್ಯಾದೆ ತೆಗದಾನವ. ಅವ್ನು ಹೋಗಿ ಹೆಂಗ್ ಬಿಡಿಸ್ತಿದಿ ನೀನು? ಹಾ, ನಿನ್ನ ಬುದ್ಧಿ ಬುಕ್ಕಲ್ಲ ಏನಿಲ್ಲೇನ? ಆಕೆ ಕಣ್ಣೀರಿಗೆ ಮರಳಾಗಿ ಬಿಡ್ಸಾಕ್ ಹೊಂಟಿದೇನ?
ಅವರ ಯಾಕ್ರಿ ಹಿಂಗೆ ಅಂತೀರಿ? ನಿಮ್ಮ ಕೈ ಮುಗಿತೇನ್ರಿ ಅವರ. ನನ್ನ ಗಂಡನ ಬಿಡಿಸಿರ ನಾವು ಈ ಊರು ಬಿಟ್ಟು ಹೋಗ್ಕೋರಿ, ಇಲ್ಲ ಅಂದ್ರೆ ನಾನು ನನ್ನ ಮಗಳನ್ನ ಕರ್ಕೊಂಡ ಕೆರಿನ ಬಾವಿನ ನೋಡ್ಕೋಬೇಕಾಕತ್ರಿ.
ಹಾ, ನಿನ್ ಗಂಡನ್ ಬಿಡಿಸ್ತವ, ನಮ್ಮ ಮರ್ಯಾದೆ ನಾವ ತಕೊಂಡ ಕುಂದಿರ್ತಾವ. ಊರ್ ಮಂದಿ ಮುಂದೆಲ್ಲ ನಮ್ಮ ಮನೆ ಮರ್ಯಾದೆ ತೆಗಿಯಾಕ ಬಂದಾರ ನೀವು. ಹಾ, ಈಗ ಚಂದಗ ಇಲ್ಲಿ ನನ್ನ ಮಗನ ಮರಳು ಮಾಡಿ ನೀನು ನಾವು ಸಸಿನ ಮರನ ಸಸಿನ ನನ್ನ ಮೊಮ್ಮಗಳನ್ನ ಮರಳು ಮಾಡಿಬಿಟ್ಟಿದ್ದೆ ನಿನ್ನ ಗಂಡ. ಈಗ ನೀನು ನನ್ನ ಮಗನ ಮರಳು ಮಾಡಿಬಿಟ್ಟೇನ? ಅವ್ನು ಕರ್ಕೊಂಡು ಹೋಗಿ ನಿನ್ನ ಗಂಡನ ಬಿಡಿಸ್ಕೋಬೇಕನ್ನಕತ್ತೇನ ನೀನು? ಅಲ್ಲಲ್ಲ, ಗಂಡ ಹೆಂಡತಿ ಬಾರಿ ಇದ್ರ ಬಿಡು.
ಅವರ ಏನು ಮಾತಾಡತ್ತೀರಿ ನೀವು? ನಾನು ಅಂತ ಕೆಲ್ರಿ, ನಾನು ಅಂತ ಕೆಲ್ಲ. ತಂಗಿ ಅಣ್ಣನ ಭಿಕ್ಷೆ ಬಿಡಿದಂಗ ಬೇಡಾಕತನ ತಂಗಿಯಾಗಿ. ಅಂತದ್ರಾಗ ನೀವು ನೋಡಿದ್ರೆ ನೀವು ಈ ರೀತಿ ಮಾತಾಡೋದು ತಪ್ಪಾಕತ್ರಿ.
ನೋಡ್ವಾ ಗೀತಾ, ನಮ್ಮವ್ವ ಹಂಗ. ನಡಿ, ನಾನು ಬಿಡಿಸ್ತಾನೆ. ನಿನ್ನ ಗಂಡನ ಕರ್ಕೊಂಡು ನಾಳೆ ಅನ್ನೋಷ್ಟ್ರಾಗ ನೀವು ಈ ಊರನ್ನ ಬಿಟ್ಟು ಹೋಗ್ರಿ ಅಷ್ಟೇ. ನಾವು ಅದನ್ನ ಬಿಟ್ಟ ಬೇರೆ ಏನು ಕೇಳೋದಿಲ್ಲ. ನಡಿಯೋ.
ಸೋಮ್ಯ, ನಿನಗೆ ಹೇಳತ್ತಿರೋದು ನಾನು ಹೋಗಬೇಡ, ಅವನು ಬಿಡಿಸ್ಬೇಡ ಅಂತೇಳಿ. ನನ್ನ ಮಾತು ಮೀರಿ ನೀ ಏನಾರ ಹೋದಿ ಅಂದ್ರೆ ಈ ಮನಿನ ಬಿಟ್ಟು ಹೋಗ್ಬೇಕಾಗತ್ತೆ ನೋಡಿ, ನೆನಪಿಟ್ಕೋ.
ಯಾಕೆ ಬೇಯವ್ವ ಈ ರೀತಿ ಮಾತಾಡತ್ತಿದ್ದಿ? ಯಾಕೆ ಈ ರೀತಿ ಮಾತಾಡತ್ತಿದ್ದಿ? ಹುಚ್ಚಿಗೆ ಹಿಡ್ದತ್ತೆ ನಿನಗೆ. ಅವ್ರು ಈ ಊರ ಬಿಟ್ಟು ಹೋಗನ್ನಾತಾರ. ಅಂತದ್ರಾಗ ನೀ ನೋಡಿದ್ರೆ ನನ್ನ ಮನೆ ಬಿಟ್ಟು ಕಳಿಸ್ತಾನ ಮಾಡ್ತಾನ ಅಂತಿದ್ದಿಲ್ಲ. ಹೊಕ್ಕನ್ನಾತಾರು, ಯಾಕೆ ಹಿಂಗೆ ಮಾಡ್ತಿದ್ದಿ? ಹೋಗ್ಲಿ ಬಿಡೋರು, ಸುಮ್ಮನೆ ಇದು ಬಿಡ್ಬೆ.